ನನ್ನ ನೆಚ್ಚಿನ ಚಂದಾದಾರರಿಗೆ ನಮಸ್ಕಾರ ಸ್ನೇಹಿತರೆ. ಮುತ್ತಪ್ಪ ರೈ ಅತಿ ದೊಡ್ಡ ಡಾನ್. ಅವರ ಬಗ್ಗೆ ಹೇಳಬೇಕು ಅಂದರೆ ಬೇರೆ ಎರಡು ಮಾತುಗಳೇ ಇಲ್ಲ. ನಿಮಗೆಲ್ರಿಗೂ ಕೂಡ ಆ ವ್ಯಕ್ತಿಯ ಬಗ್ಗೆ ಗೊತ್ತು. ಈಗ ಬರ್ತಿರುವಂಥ ಅಪ್ಡೇಟ್ ಪಟಪಟ ನೋಡ್ತಾ ಹೋಗೋಣ. ಮಾಜಿ ಡಾನ್ ಮುತ್ತಪ್ಪ ರೈ ಪುತ್ರನ ಮೇಲೆ ಗುಂಡಿನ ದಾಳಿಯಾಗಿದೆ. ರಾಮನಗರ ತಾಲೂಕಿನ ಬಿಡದಿ ಗೇಟ್ ಬಳಿ ಮಾಜಿ ಡಾನ್ ಮುತ್ತಪ್ಪ ರೈ ಪುತ್ರನ ಮೇಲೆ ಗುಂಡಿನ ದಾಳಿಯಾಗಿದೆ. ಮಧ್ಯರಾತ್ರಿ 12:30ರ ಸುಮಾರಿಗೆ ಡ್ರೈವರ್ ಮತ್ತು ಗನ್ಮ್ಯಾನ್ ಜೊತೆಗೆ ಬೆಂಗಳೂರಿಗೆ ಹೊರಟಿದ್ದಾಗ ಮನೆ ಗೇಟ್ ಬಳಿಯೇ ಫೈರಿಂಗ್ ಆಗಿದೆ. ಕಾರಿನ ಹಿಂಬದಿ ಸೀಟ್ನಲ್ಲಿ ಕುಳಿತಿದ್ದ Rikky Rai ಮೇಲೆ ಒಂದು ಸುತ್ತು ಫೈರಿಂಗ್ ನಡೆಸಿ ದುಷ್ಕರ್ಮಿ ಪರಾರಿಯಾಗಿದ್ದಾನೆ. Rikky Rai ಮೂಗು, ಕೈ ಭಾಗಕ್ಕೆ ಗಂಭೀರ ಗಾಯವಾಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಸ್ಥಳದಲ್ಲಿ ಬಿಡದಿ ಪೊಲೀಸರು ಪರಿಶೀಲನೆಯನ್ನು ನಡೆಸಿದ್ದಾರೆ. ಮುತ್ತಪ್ಪ ರೈ ಪುತ್ರ Rikky Rai ಹತ್ಯೆ ಸಂಚು ಮಾತ್ರ ವಿಫಲವಾಗಿದೆ ಸ್ನೇಹಿತರೆ. ಬಿಡದಿಯ ತಮ್ಮ ಮನೆಯಿಂದ ಬೆಂಗಳೂರಿಗೆ ತೆರಳುತ್ತಿದ್ದ ವೇಳೆ ಪಕ್ಕದ ಕಾಂಪೌಂಡ್ ಬಳಿ ಅವಿತಿದ್ದಂಥ ದುಷ್ಕರ್ಮಿಗಳು ಫೈರಿಂಗ್ ಮಾಡಿದ್ದಾರೆ. ಡ್ರೈವರ್ ಡೋರ್ ಸೀಳಿ ಒಳನುಗ್ಗಿರುವ ಗುಂಡು ಮೊದಲು ಸೀಟಿಗೆ ತಾಗಿ ನಂತರ ಎಡಭಾಗದ ಡೋರ್ಗೆ ಹೊಡೆದಿದೆ. ಈ ವೇಳೆ ಹಿಂಬದಿ ಸೀಟ್ನಲ್ಲಿದ್ದ ರಿಕ್ಕಿ ಮೂಗು, ಕೈಗೆ ಗಾಯವಾಗಿದೆ. ಅವರನ್ನ ಇದೀಗ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜೊತೆಗೆ ಅವರ ಸ್ಥಿತಿ ಕೂಡ ಗಂಭೀರ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇನ್ನು ಮತ್ತೊಂದು ಇದರ ಬಿಗ್ ಅಪ್ಡೇಟ್ ಅಂದ್ರೆ, ಮಾಜಿ ಡಾನ್ ಮುತ್ತಪ್ಪ ರೈ ಪುತ್ರ Rikky Rai ಮೇಲೆ ಗುಂಡಿನ ದಾಳಿ ಸಂಬಂಧ ಇದೀಗ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಮೂವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆಯಂತೆ. Rikky Rai car ಚಾಲಕ ಬಸವರಾಜ್ ಅವರು ಮೂವರ ವಿರುದ್ಧ ದೂರು ನೀಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಯಾರ್ಯಾರು ಅಂತ ಒಂದು ಕುತೂಹಲ ಮೂಡಿಸ್ತಾ ಇದೆ. Rikky Rai ಮೊದಲ ಪತ್ನಿ ಅನ್ನಪೂರ್ಣ ಜೊತೆಗೆ ರಾಕೇಶ್ ಮಲ್ಲಿ ಹಾಗೂ ನಿತೇಶ್ ಎಸ್ಟೇಟ್ ಕಂಪನಿ ವಿರುದ್ಧ ದೂರು ನೀಡಿದ್ದಾರೆ. ನಿನ್ನೆ ರಾತ್ರಿ ಮನೆ ಗೇಟ್ ಬಳಿ ಮುತ್ತಪ್ಪ ರೈ ಪುತ್ರನ ಮೇಲೆ ಫೈರಿಂಗ್ ಆಗಿದ್ದು, ಒಂದು ಸುತ್ತು ಫೈರಿಂಗ್ ನಡೆಸಿ ದುಷ್ಕರ್ಮಿಗಳು ಪರಾರಿಯಾಗಿದ್ರು. ಇನ್ನು Rikky Rai ಹತ್ಯೆಗೆ ಪೂರ್ವ ನಿಯೋಜಿತ ಸಂಚು ನಡೆದಿತ್ತಾ ಎಂಬ ಅನುಮಾನಗಳು ಹುಟ್ಟಿಕೊಂಡಿವೆ. 2 ದಿನಗಳ ಹಿಂದಷ್ಟೇ ರಷ್ಯಾದಿಂದ ರಿಕ್ಕಿ ಬಂದಿದ್ರು. ಆತನನ್ನ ಹಿಂಬಾಲಿಸಿ ಈ ಕೃತ್ಯ ಎಸಗಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ರಿಕ್ಕಿ ಮಧ್ಯರಾತ್ರಿ ಮನೆಯಿಂದ ಹೊರಗೆ ಹೋಗುತ್ತಾರೆ ಎಂಬ ಮಾಹಿತಿ ಕೊಟ್ಟವರು ಯಾರು? ಸಂಚಿನ ಹಿಂದಿರುವವರು ಯಾರು? ಕಾರಣ ಏನು ಎಂಬ ಬಗ್ಗೆ ಈಗಾಗಲೇ ತನಿಖೆ ನಡೆಸಲಾಗ್ತಾ ಇದೆ. 12 ಗೇಜ್ನ ಶಾರ್ಟ್ ಗನ್ ಮತ್ತು 70 mm ಬುಲೆಟ್ನಿಂದ ಶಾರ್ಪ್ ಶೂಟರ್ ಈ ಅಟ್ಯಾಕ್ ನಡೆಸಿದ್ದಾನೆ. ಅದೃಷ್ಟವಶಾತ್ ರಿಕ್ಕಿ ಪರಾರಿಯಾಗಿದ್ದಾನೆ. ಸ್ನೇಹಿತರೆ, ಇವೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಒಂದು ವೇಳೆ ಮುತ್ತಪ್ಪ ರೈನ ಹಳೆ ದ್ವೇಷಿಗಳು ಅಥವಾ ಹಳೆ ಹಿತಶತ್ರುಗಳು ಈ ರೀತಿ ಮಾಡಿದ್ರ, ಅಥವಾ ಈಗ ಎಫ್ಐಆರ್ ದಾಖಲಾಗಿರುವಂತೆ Rikky ರೈನ ಮೊದಲ ಪತ್ನಿ ಅನ್ನಪೂರ್ಣ ಈ ರೀತಿಯಾಗಿ ಮಾಡಿಸಿದ್ರ? ಯಾಕಂದ್ರೆ ಫಾರಿನಿಂದ ಆಗಷ್ಟೇ ಹೊರಬಂದಂಥ Rikky Rai ಮೇಲೆ ಈ ರೀತಿಯಾದಂಥ ಅಟ್ಯಾಕ್ ಆಗಿದೆ ಅಂತಂದ್ರೆ ಆತನನ್ನ ಫಾಲೋ ಮಾಡಿಕೊಂಡೇ ಬಂದು ಈ ಕೃತ್ಯವನ್ನು ಎಸಗಿದ್ರ ಅನ್ನುವಂಥ ಅನುಮಾನಗಳು ವ್ಯಕ್ತವಾಗಿದೆ.